ಯಾವ ರೀತಿ ನಾವು ಹೈನುಗಾರಿಕೆನಲ್ಲಿ ಯಶಸ್ಸು ಪಡಿಬೇಕು ಅನ್ನೋದು ಯಾರಿಗೂ ಕೂಡ ಗೊತ್ತಿಲ್ಲ. ನಮ್ಮ ಸಂಸ್ಥೆ ಕಡೆಯಿಂದ ನಿಮ್ಗೆ ಹಸುಗಳು ಸಿಗ್ತವೆ, ಫೀಡ್ ಆಗಿರ್ಬೋದು, ನಂತರ ನಿಮಗೆ ಮೆಷಿನರೀಸ್ ಆಗಿರ್ಬೋದು, ಎಕ್ವಿಪ್ಮೆಂಟ್ಸ್ ಆಗಿರ್ಬೋದು, ಸಪ್ಲಿಮೆಂಟ್ಸ್ ಆಗಿರ್ಬೋದು, ಮೆಡಿಸನ್ ಆಗಿರ್ಬೋದು, ಲೋನ್ ಫೆಸಿಲಿಟಿ ಆಗಿರ್ಬೋದು, ಇನ್ನೇನ್ ಬೇಕು ಸರ್, ಪ್ರತಿಯೊಂದು ಕೊಡ್ತೀವಿ.
ಓಕೆ.
KMF ಬಿಟ್ರೆ ಬೇರೆ ದಾರಿ ದೀಪನೇ ಇಲ್ಲ ಯಾರಿಗೂ. ಯಾಕಂದ್ರೆ ಇವತ್ತು ಹೆಂಗಾಗ್ಬಿಟ್ಟಿದೆ ಅಂದ್ರೆ ಇಡೀ ಊರಿಗೆ ಒಬ್ಬನೇ ದೊಣೆ ನಾಯಕ ಅನ್ನಂಗಾಗ್ಬಿಟ್ಟಿದೆ. ಅತಿ ಹೆಚ್ಚು ಲಾಭ ಇರತಕ್ಕಂಥ ಸಂಸ್ಥೆ ಯಾವ್ದಾರ ಇದೆ ಅಂದ್ರೆ ಅದು KMF. ನೀವು ಆದಾಯ ಮಾಡಿ, ನಮ್ಮ ರೈತರನ್ನು ಉದ್ಧಾರ ಮಾಡಿ ಸ್ವಾಮಿ. ನಾನ್ ಸರ್ವೆ ಮಾಡಿರೋ ಪ್ರಕಾರ ನಮ್ಮ ಭಾರತದಲ್ಲಿ 30 ಕೋಟಿಯಷ್ಟು ಹಸುಗಳಿದೆ.
ಓಕೆ.
ಎಷ್ಟೋ ಜನ ಗೊತ್ತೇ ಇಲ್ಲ ಸರ್, 2 ದಿನ ಹಳೆ ಹಾಲು ನಮಗೆ ಬರೋದು. ನಮ್ಮ ಕರ್ನಾಟಕದಲ್ಲಿ ಯಾಕೆ ಅಮೂಲ್ ನೆಸ್ಲೆ ಬರಬಾರ್ದು? ಬರ್ಲಿ ಬಿಡಿ, ಕಾಂಪಿಟೇಷನ್ ಇರ್ಲಿ. ನಾವು ಅವತ್ತಿಂದ ಬಡ್ಕಂತ ಇದೀವಿ. ಒಂದು ಹಸು 20 ಲೀಟರ್ ಕರೆದ್ರೆ ಅದು 3 ತಿಂಗಳು, 4ನೇ ತಿಂಗಳು ಕರಿಬೋದು, 6ನೇ ತಿಂಗಳು ಕತೆ ಏನು?
ಓಕೆ.
ಸೆಮೆನ್ಸು ಡೂಪ್ಲಿಕೇಟ್ ಹೊಡಿತಾ ಇದ್ದಾರೆ ಸರ್. ಈ ಡೈರಿ ಫಾರ್ಮ್ ಅಲ್ಲಿ ಲಾಭ ಅಂತ ಇರೋದು ಎಷ್ಟು ಗೊತ್ತಾ ಸರ್? 20% ಲಾಭ ಇರೋದು, 80% ಖರ್ಚು. ಪೊಲ್ಟಿ ಹೊಡೆದ್ರು ಕೂಡ ಹೈನುಗಾರಿಕೆನ ಲಾಭ ನೋಡಕ್ ಸಾಧ್ಯ ಇಲ್ಲ ಸರ್. ಇದನ್ನ ಜ್ಞಾಪಕ ಇಟ್ಕೊಳ್ಳಿ ಸರ್. ಮೊಟ್ಟ ಮೊದಲನೇದಾಗಿ ನಮ್ಮ ಈ ಸಂಸ್ಥೆ ಶುರುವಾಗಿ 4 ವರ್ಷಗಳ ಹಿಂದೆ ಮೊಟ್ಟ ಮೊದಲನೇ ವಿಡಿಯೋ ಮಾಡಿದ್ದು ನಿಮ್ಮ ಚಾನಲ್.
ಓಕೆ.
ಇವತ್ತು ನಮ್ಮ ಸಂಸ್ಥೆ ಈ ಮಟ್ಟಕ್ಕೆ ಬೆಳೆದಿದೆ. ಇವತ್ತು ಸಾಕಷ್ಟು ಜನಕ್ಕೆ ಒಂದು ಮಾಹಿತಿ ಪಡೀತಾ ಇದ್ದಾರೆ, ಬಹಳಷ್ಟು ಜನಕ್ಕೆ ಒಂದು ಸೌಲಭ್ಯಗಳು ಪಡೀತಾ ಇದ್ದಾರೆ ಅಂದ್ರೆ ಅದಕ್ಕೆ ಕಾರಣಕರ್ತರು ನಿಮ್ಮಂಥವ್ರು, ಅದರಲ್ಲೂ ಎಸ್ಪೆಷಲಿ ನೀವು. ಯಾಕಾಗಿ ಮಾತು ಹೇಳ್ತೀವಿ ಅಂದ್ರೆ ಇವತ್ತಿನ ದಿನದಲ್ಲಿ ರೈತರು ತುಂಬಾ ಕನ್ಫ್ಯೂಸ್ ಆಗ್ಬಿಟ್ಟಿದ್ದಾರೆ ಸರ್. ಏನ್ ಮಾಡಬೇಕು ಅನ್ನೋದು ಗೊತ್ತಾಗ್ತಾ ಇಲ್ಲ.
ಓಕೆ.
ಒಬ್ಬ ನೋಡಿದ್ರೆ ಇಂಡಿ ಹಾಕು ಅಂತಾನೆ, ಒಬ್ಬ ನೋಡಿದ್ರೆ ಪೀಡ್ ಹಾಕು ಅಂತಾನೆ, ಇನ್ನೊಬ್ಬ ನೋಡಿದ್ರೆ ಬಿಯರ್ ವೇಸ್ಟ್ ಹಾಕು ಅಂತಾನೆ. ಯಾವ ರೀತಿ ನಾವು ಹೈನುಗಾರಿಕೆನಲ್ಲಿ ಯಶಸ್ಸು ಪಡಿಬೇಕು ಅನ್ನೋದು ಯಾರಿಗೂ ಕೂಡ ಗೊತ್ತಿಲ್ಲ.
ಓಕೆ.
ಯಾವುದು ನೀರಿನ ಮೇಲಿರೋ ಗುಳ್ಳೆ ಥರ ಯಾವುದೋ ಒಂದು ಮಾಡ್ತಾ ಇದ್ದಾರೆ, ಅದರಲ್ಲಿ ಏನು ಬೇಕು, ಹಾಲು ಬೇಕು, ಹಾಲನ್ನ ತಗೊಂಡು ಡೈರಿಗೆ ಒಯ್ಬೇಕು, ಇಷ್ಟೇ ಜೀವನ ಆಗ್ಬಿಟ್ಟಿದೆ. ಬಿಟ್ಟರೆ ಒಂದು ಕರೆಕ್ಟ್ ಪ್ಲಾನಿಂಗ್ ಅನ್ನೋದಿಲ್ಲ, ಕರೆಕ್ಟಾಗಿ ನಾಲೆಜ್ ಇಲ್ಲ ಯಾರಿಗೂ ಕೂಡ.
ಓಕೆ.
ನಾವು ಏನು ಹಾಕಿದ್ರೆ ಹಾಲು ಬರುತ್ತೆ ಅನ್ನೋದೇ ಫಸ್ಟ್ ಆಫ್ ಆಲ್ ಯಾರಿಗೂ ಗೊತ್ತಿಲ್ಲ.
ಓಕೆ.
ಸೊ ಈ ರೀತಿನಲ್ಲಿ ಇರಬೇಕಾದ್ರೆ ಈ ನಮ್ಮ ಸಂಸ್ಥೆ ಏನು KPDFA ಅಂತ ಶುರು ಮಾಡಿ 4 ವರ್ಷಗಳಾಗಿದೆ. ಹಲವಾರು ಜನಕ್ಕೆ ನಮ್ಮ ರಾಜ್ಯದಲ್ಲಿರತಕ್ಕಂಥ ಯಾವುದೋ ಒಂದು ಚಿಕ್ಕ ಹಳ್ಳಿಯಿಂದ ಹಿಡಿದು ದೊಡ್ಡೂರವರೆಗೂ ಇರತಕ್ಕಂಥ ಸಾಕಷ್ಟು ಜನ ರೈತರಿಗೆ ನಮ್ಮ ಕೈಲಾದಷ್ಟು ಸೇವೆ ನಾವು ಮಾಡಿದ್ದೀವಿ.
ಓಕೆ.
ಸೊ ಈ ರೀತಿ ನಡೀತಾ ಬಂದಿದೆ. ಭಗವಂತನ ಇಚ್ಛೆ ಮುಂದೆ ಬರೋರ್ಗೂ ಕೂಡ ನಮ್ಮ ಕೈಲಿ ಏನು ಸಹಾಯ ಆಗುತ್ತೆ ಅದು ನಾವು ಖಂಡಿತ ಮಾಡ್ತೀವಿ ಸರ್. ಸೊ ನೋಡಿ, ನಮ್ಮ ಸಂಸ್ಥೆ ಬಂದು ಬೇರೆ ಎಲ್ಲೂ ಇಲ್ಲ ಸರ್, ಇಡೀ ಕರ್ನಾಟಕದಲ್ಲಿ ಒಂದೇ ಕಡೆ ಇರೋದು, ಅದು ಬೆಂಗಳೂರಲ್ಲಿ ಮಲ್ಲೇಶ್ವರಮಲ್ಲಿ 8th ಕ್ರಾಸಲ್ಲಿ ನಮ್ಮ ಸಂಸ್ಥೆ ಇದೆ, ಗಿರಿಜಾ ಟವರ್ ಅಂತ ಹೇಳಿ.
ಓಕೆ.
ಅವತ್ತಿಂದ 4 ವರ್ಷದಿಂದ ಯಾವ ಆಫೀಸ್ ಇದೆಯೋ ಇವತ್ತು ಅದೇ ಆಫೀಸ್ ಮಾಡಿದ್ದೀವಿ. ನಮ್ಮ ಸಂಸ್ಥೆ ಮುಖಾಂತರ ಬ್ರೀಫಾಗಿ ನಾನು ಸುಮ್ಮನೆ ಹೇಳ್ಕೊಂಡು ಹೋಗ್ಬೇಕು ಅಂದರೆ, ಮೊಟ್ಟ ಮೊದಲನೇದಾಗಿ ನಮ್ಮ ಸಂಸ್ಥೆನಲ್ಲಿ ಯಾವ ರೀತಿ ಶೆಡ್ ನಿರ್ಮಾಣ ಮಾಡಬೇಕು ಅನ್ನೋದನ್ನು ನಾವು ತಿಳಿಸ್ಕೊಡ್ತೀವಿ. ಮುಂಚೆ ನಾವೇ ಕಟ್ಟಿಸ್ಕೊಡ್ತಾ ಇದ್ವಿ, ಈಗ ನಮ್ಗೆ ಕೆಲಸ ಆಗಲ್ಲ. ಸೊ ಹಾಗಾಗಿ ನಾವು ಅದ್ರ ಡಿಸೈನ್ಸ್ನ ಕೊಡ್ತೀವಿ. ನೀವು ಆ ಶೆಡ್ನ ಯಾವ ಥರ ನಿರ್ಮಾಣ ಮಾಡಬೇಕು ಅನ್ನೋದನ್ನ ತಿಳ್ಕೊಂಡು ನೀವು ಶೆಡ್ ನಿರ್ಮಾಣ ಮಾಡಬೇಕು.
ಓಕೆ.
ಎರಡನೇದಾಗಿ ನಿಮಗೆ ನಮ್ಮ ಸಂಸ್ಥೆ ಕಡೆಯಿಂದ ನಿಮ್ಗೆ ಹಸುಗಳು ಸಿಗ್ತವೆ. ಹಸುಗಳಲ್ಲಿ ನಿಮಗೆ ಒಂದು ದಿನಕ್ಕೆ 20 ಲೀಟ್ರ್ ಕರೆಯೋ ಹಸುವಿಂದ ಹಿಡಿದು ಒಂದು ದಿನಕ್ಕೆ 50 ಲೀಟ್ರ್ ಕರೆಯೋ ಹಸುಗಳು ಇದೆ. ಸೊ ಈ ರೀತಿಯಲ್ಲಿ ಹಸುಗಳು ನಮ್ಮ ಸಂಸ್ಥೆ ಮುಖಾಂತರ ಸಿಗ್ತದೆ, ನೀವು ತಗೊಬೋದು. ನಂತರ ಅದನ್ನು ಬ್ರೀಡ್ ಮಾಡ್ಕೊಳ್ಳೋಕ್ಕೆ ಸೆಮೆಂಟ್ಸ್ ಅಂತ, ಇವಾಗ ಕಡ್ಡಿಗಳು ಅಂತ ಏನು ಹೇಳ್ತೀವಿ, ಆ ಸೆಮೆಂಟ್ಸ್ ಕೂಡ ನಮ್ಮಲ್ಲೇ ಸಿಗ್ತವೆ.
ಓಕೆ.
ಆ ಸೆಮೆಂಟ್ಸ್ನ ಪಡ್ಕೊಂಡು ನಿಮ್ಮ ಹಸುಗಳನ್ನ ಬ್ರೀಡ್ ಮಾಡ್ಬೋದು.
ನಂತರ ನಿಮಗೆ ಫುಡ್ ಅಂಡ್ ಫೀಡ್, ಇವತ್ತು ಮೇವು ಅಂತ ಏನು ಕರಿತೇವೆ, ಸೈಲೇಜ್ಗಳಾಗಿರ್ಬೋದು ಅಥವಾ ನಿಮಗೆ ಜೋಳದ ಕಡ್ಡಿನೇ ಬೇಕಾಗಿರ್ಬೋದು, ಅದನ್ನು ಪ್ರೊವೈಡ್ ಮಾಡಿಕೊಡ್ತೇವೆ. ಇಲ್ಲ ಅಂದರೆ ನಿಮಗೆ ಫೀಡ್ ಬೇಕು ಅಂದರೆ ಫೀಡ್ ಕೂಡ ನಮ್ಮಲ್ಲಿ ಪ್ರೊವೈಡ್ ಮಾಡಿಕೊಡ್ತೇವೆ. ಅದು ಇಲ್ಲಿಂದಲ್ಲ, ಅದನ್ನ ಹೋಗ್ತಾ ಹೋಗ್ತಾ ನಾನು ಹೇಳ್ತೀನಿ.
ಓಕೆ.
ಸೊ ಫೀಡ್ ಆಗಿರ್ಬೋದು, ನಂತರ ನಿಮಗೆ ಮೆಷಿನರೀಸ್ ಆಗಿರ್ಬೋದು, ಎಕ್ವಿಪ್ಮೆಂಟ್ಸ್ ಆಗಿರ್ಬೋದು, ಸಪ್ಲಿಮೆಂಟ್ಸ್ ಆಗಿರ್ಬೋದು, ಮೆಡಿಸನ್ ಆಗಿರ್ಬೋದು, ಲೋನ್ ಫೆಸಿಲಿಟಿ ಆಗಿರ್ಬೋದು, ಇನ್ನೇನು ಬೇಕು ಸರ್, ಪ್ರತಿಯೊಂದು ಕೊಡ್ತೀವಿ.
ಓಕೆ.
ಸಾಕಷ್ಟು ಜನ ರೈತರು ನಾವು ಬರ್ತಾರೆ, ನಮ್ಮ ಮಾತನ್ನ ಕೇಳಿಸ್ಕೊಂತಾರೆ, ಅಲ್ಲೋಗಿ ಇನ್ನೊಂದೇನೋ ಮಾಡ್ತಾ ಇರ್ತಾರೆ. ಯಾಕಂದ್ರೆ ನಾವು ಬಂದು ನಿಮ್ಮ ಜಾಗದಲ್ಲಿ ಮಾಡೋಕ್ಕಾಗಿರಲ್ಲ. ನೀವು ಫಾರ್ ಎಕ್ಸಾಂಪಲ್ ಹುಬ್ಳಿನೋ ಧಾರವಾಡ ಬೆಳಗಾಮೋ ಎಲ್ಲೋ ಒಂದ್ ಕಡೆ ಇದ್ದೀರಾ ಅಂತ ಅನ್ಕೊಳ್ಳೋಣ.
ಓಕೆ.
ನಾನಿಲ್ಲಿ ಬರೀ ಹೇಳ್ಬೋದು, ನಾನು ಬಂದು ನಿಮಗೆ ಮಾಡ್ಸೋಕ್ಕಾಗಲ್ಲ. ಅಟ್ the final point ನೀವು ಮಾಡ್ಬೇಕು ಆ ಕೆಲಸನ. ಬಟ್ ನಾವ್ ಏನ್ ಹೇಳಿರ್ತೀವಿ, ಚಾಚು ತಪ್ಪದೆ ನೀವು ಪಾಲಿಸಿದ್ದೇ ಆಯ್ತು ಅಂದ್ರೆ hainugarike ಲಾಸ್ ಆಗಲ್ಲ ಸರ್.
ಓಕೆ.
ಇವತ್ತು hainugarike ಲಾಸ್ ಆಗೋದಕ್ಕೆ ಕಾರಣಕರ್ತರು ಯಾರೂ ಅಲ್ಲ ಸರ್, ನಾವುಗಳೇ ಕಾರಣಕರ್ತರು.
Okay sir.
ನಾವ್ ಏನ್ ಮಾಡ್ಕೊಂಡ್ಬಿಡ್ತಾ ಇದೀವಿ, ಆಧುನಿಕತೆ ಬಳಸಲೇ ಇಲ್ಲ, ಕಾಲಕ್ಕೆ ತಕ್ಕಂಗೆ ಬದಲಾಗ್ಲೇ ಇಲ್ಲ. ನಾವಿನ್ನೂ ನಮ್ಮ ತಾತ ಮಾಡ್ದ ಮುತ್ತಾತ ಮಾಡ್ದ ಅನ್ಕೊಂಡು ಅದೇ ಕೊಳ್ಳಾಗ ಅದೇ ಮೂಗ್ದಾರ ಹಾಕೊಂಡು ಕಟಾಕೊಂಡು ಕಲ್ಲುಗಳ ಮೇಲೆ ಕಟಾಕೊಂಡು ನಾವ್ ಏನ್ ಜನ್ರೇಷನ್ ಇಂಪ್ರೂವ್ ಮಾಡ್ತಾ ಇದೀವಿ? ಈ ರೀತಿನಲ್ಲಿ ಒಂದೊಂದನ್ನು ನಾವು ಮಾತಾಡ್ತಾ ಹೋಗ್ತೀವಿ ಅಂದ್ರೆ ಸಾಕಷ್ಟು ಬದಲಾವಣೆ ಬೇಕಾಗಿದೆ.
ಓಕೆ.
ನಮ್ಮ ರೈತರಿಗೆ ಫಸ್ಟ್ ಆಫ್ ಆಲ್ ನಾಲೆಜ್ ಇಲ್ಲ, ಸೌಲಭ್ಯಗಳಂತೂ ಮೊದಲೇ ಇಲ್ಲ.
ಹ್ಞೂ ಹ್ಞೂ
ಸೊ ಈ ರೀತಿನಲ್ಲಿ ನಮ್ಮ ಸಂಸ್ಥೆ ಇದೆ ಸರ್. ನಮ್ಮ ಸಂಸ್ಥೆದು ಹೆಲ್ಪ್ಲೈನ್ ನಂಬರ್ ಅಂತ ಮಾಡಿದ್ದೀವಿ. ರೈತರು ನಮ್ಮ ಹೆಲ್ಪ್ಲೈನ್ ನಂಬರ್ಗೆ ಫೋನ್ ಮಾಡಿ ಯಾವಾಗ ಬೇಕೋ, ಏನು ಮಾಹಿತಿ ಬೇಕೋ, ಏನು ಸೌಲಭ್ಯ ಬೇಕೋ ಪಡಿಬೋದು.
ಹ್ಞೂ ಹ್ಞೂ
ಬೆಳಿಗ್ಗೆ 10 ಗಂಟೆಯಿಂದ ಸಂಜೆ 7 ಗಂಟೆ ತನಕ ನಮ್ಮ ಹೆಲ್ಪ್ಲೈನ್ ನಂಬರ್ ಇರುತ್ತೆ. ಆ ಹೆಲ್ಪ್ಲೈನ್ ನಂಬರ್ ನಿಮಗೆ ಕೊಟ್ಟಿರ್ತೀನಿ, ದಯವಿಟ್ಟು ಡಿಸ್ಪ್ಲೇ ಮಾಡಿ, ರೈತರಿಗೆ ಅನುಕೂಲ ಆಗಲಿ.
ಓಕೆ. ಖಂಡಿತ.
ಸೊ ಇದು ನಮ್ಮ ಸಂಸ್ಥೆ ಸರ್.
ಓಕೆ. ಸಂಸ್ಥೆ ಈಗ ಸರ್ ಹೇಗೆ ನಡೀತಾ ಇದೆ ಮತ್ತು ನಿಮ್ಮ ಸಂಸ್ಥೆಯಲ್ಲಿ ಸರ್ ಯಾವ್ಯಾವ ಭಾಗದಲ್ಲಿ ರೈತರುಗಳಿದ್ದಾರೆ?
ಸರ್ ನೋಡಿ, ನಮ್ಮ ಸಂಸ್ಥೆ ಯಾವ ಥರ ನಡೆಯುತ್ತೆ ಅಂದರೆ, it is not a commercial. ಅಂದರೆ ಮೊದಲನೇದಾಗಿ ಇದೊಂಥರ ಕಮರ್ಷಿಯಲ್ ಸಂಸ್ಥೆ ಅಲ್ಲ. ಏನಕ್ಕೆ ಹೇಳ್ತೀವಿ ಅಂದರೆ, ರೋಡಲ್ಲಿ ಹೋಗೋರೆಲ್ಲ ಬಂದಿಲ್ಲಿ ನಮ್ಮ ಸಂಸ್ಥೆನಲ್ಲಿ ಕುತ್ಕೊಳ್ಳೋಕ್ಕಾಗಲ್ಲ. ಇದಕ್ಕೆ ಅಂತ ಸೆಕ್ಟರ್ ಇದೆ. ಯಾರು ನಾನು hainugarike ಹೊಸದಾಗಿ ಮಾಡಬೇಕು ಅಂತ ಇದ್ದೀನಿ, ಅಥವಾ ನಾನು ಯಾರೋ ಒಬ್ಬ ಹೈನುಗಾರಿಕೆನ ನಾನೊಂದು ಯಶಸ್ಸು ಪಡಿಬೇಕು ಅಂತ ಇರ್ತೀನಿ, ಅವ್ನು ಮಾತ್ರ ನಮ್ಮ ಸಂಸ್ಥೆಗೆ ಬರೋಕ್ಕೆ ಸಾಧ್ಯ.
ಓಕೆ.
ಅದರಲ್ಲಿ ಇವತ್ತು ತೀರಾಮಾನವಾಗಿ ಇವತ್ತು ನಮ್ಮಲ್ಲಿ ಹಾಲಿನ ಬೆಲೆ ಆಗಿರ್ಬೋದು, ನಮ್ಮಲ್ಲಿ ನಮ್ಮ ರೈತರು ದಿನದಿಂದ ದಿನಕ್ಕೆ ಕುಗ್ತಾ ಇರೋದಾಗಿರ್ಬೋದು, ಇವನ್ನೆಲ್ಲ ನೋಡ್ತಾ ಇದ್ರೆ ಮುಂದಿನ ದಿನಗಳಲ್ಲಿ ನಿಜವಾಗ್ಲೂ ರೈತರು ಇರ್ತಾರಾ ಇಲ್ಲ, ನಮ್ಮ ಮುಂದಿನ ದಿನಗಳಲ್ಲಿ ನಮ್ಮ ಹಸುಗಳ ಸಂತತಿ ಎಲ್ಲಿಗೆ ಹೋಗ್ಬೋದು ಅಂತ ನಾವು ಊಹೆ ಮಾಡಬೇಕಾಗತ್ತೆ.
ಹ್ಞೂ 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 ಹೌದು.
ಇವತ್ತು ನಮ್ಮ ರೈತರು ಯಾವ ಥರ ಸಂಕಷ್ಟದಲ್ಲಿದ್ದಾರೆ ಅಂದರೆ, ಯಾವುದೇ ರೀತಿನಲ್ಲೂ ಅವ್ರಿಗೆ ಸೌಲಭ್ಯಗಳು ಸಿಗ್ತಾನೆ ಇಲ್ಲ.
ಹ್ಞೂ ಹ್ಞೂ
ನಾವು ಏನು KMF ಅಂತ ಇವತ್ತು ಹೇಳ್ತಾ ಇದ್ದೀವಿ, KMF ಒಂದೇ ದಾರಿದೀಪ ಆಗಿದೆ.
ಓಕೆ. ಹ್ಞೂ
ಅವು 20 ರೂಪಾಯಿ ಕೊಟ್ಟರು ಹಾಲು ಉಯ್ಬೇಕು, 25 ರೂಪಾಯಿ ಕೊಟ್ಟರು ಹಾಲು ಉಯ್ಬೇಕು, 30 ರೂಪಾಯಿ ಕೊಟ್ಟರು ಹಾಲು ಉಯ್ಬೇಕು.
ಓಕೆ.
KMF ಬಿಟ್ಟರೆ ಬೇರೆ ದಾರಿದೀಪನೇ ಇಲ್ಲ ಯಾರಿಗೂ.
ಹ್ಞೂ ಹ್ಞೂ ಹ್ಞೂ
ಯಾಕಂದ್ರೆ ಇವತ್ತು ಹೆಂಗಾಗ್ಬಿಟ್ಟಿದೆ ಅಂದ್ರೆ, ಇಡೀ ಊರಿಗೆ ಒಬ್ಬನೇ ದೊಣೆ ನಾಯಕ ಅನ್ನಂಗಾಗ್ಬಿಟ್ಟಿದೆ.
ಓಕೆ.
ನಾನು ಎಂಥ ಒಳ್ಳೆ ಹಾಲು ಹಾಕ್ಲಿ ಅಥವಾ ಮುಸ್ರೆನಲ್ಲಿ ಹಾಲು ಹಾಕಿರ್ಲಿ, ಹಾಲು ಹಾಕ್ಸ್ಕೊಳ್ಳೋದು ಯಾರು?
ಹ್ಞೂ ಹ್ಞೂ ಓಕೆ.
KMF. ಅವ್ರು ಕೊಟ್ಟಷ್ಟು ಹಾಲನ್ನ ತಗೊಬೇಕು, ಇಲ್ಲ ಅಂದ್ರೆ ತಗೊಂಡು ಮೋರಿಗೆ ಸುರಿಬೇಕು. ಯಾರಿದ್ದಾರೆ?
ಹಾಗಾಗಿ ನಾವೇನು ಹೇಳ್ತೀವಿ, ಮುಖ್ಯವಾಗಿ ನಮ್ಮ ರೈತರಿಗೆ ಏನು ಹೇಳ್ತೀವಿ, ದಯವಿಟ್ಟು ನಿಮ್ಮ ಓನ್ ಮಾರ್ಕೆಟ್ನ ಸೃಷ್ಟಿ ಮಾಡ್ಕೊಳ್ಳಿ ಸರ್.
ಓಕೆ.
ನಿಮ್ಮ ಊರಲ್ಲಿದ್ದೀರಾ, ನಿಮ್ಮ ಊರಲ್ಲೇ ಮಾರ್ಕೆಟ್ ಸೃಷ್ಟಿ ಮಾಡಿ. ಮಾರ್ಕೆಟ್ ಸೃಷ್ಟಿ ಅಂದ್ರೆ ಏನು? ನಿಮ್ಮ ಲೋಕಲ್ ಮಾರ್ಕೆಟ್ ಅಂದ್ರೆ ನಿಮ್ಮ ಅಕ್ಕಪಕ್ಕ ಇರತಕ್ಕಂಥ ದೊಡ್ಡ ದೊಡ್ಡ ಹೋಟ್ಲ್ ಆಗಿರ್ಬೋದು, ಮನೆಗಳಾಗಿರ್ಬೋದು, ಇಂಥ ಕಡೆಗೆ ನಿಮ್ಮ ಹೈಜೀನ್ ಆಗಿರತಕ್ಕಂಥ ಹಾಲು ಅಂದ್ರೆ ಶುದ್ಧವಾಗಿರತಕ್ಕಂಥ ಹಾಲನ್ನ ನೀವೇ ಹೋಗಿ ಮಾರಾಟ ಮಾಡಿದಾಗ ಮಾತ್ರನೇ ನೀವು ಲಾಭ ನೋಡಕ್ ಸಾಧ್ಯ.
ಹ್ಞೂ ಹ್ಞೂ ಓಕೆ
ನಿಮ್ಮ ಓನ್ ಮಾರ್ಕೆಟ್ನ ನೀವು ಕ್ರಿಯೇಟ್ ಮಾಡಿಲ್ಲ ಅಂದ್ರೆ ಖಂಡಿತ ಲಾಭ ನೋಡಕ್ ಸಾಧ್ಯ ಇಲ್ಲ ಸರ್. ಒಂದಿನ ಕಷ್ಟ, 2 ದಿನ ಕಷ್ಟ, 3 ದಿನ ಕಷ್ಟ, 4ನೇ ದಿನಕ್ಕೆ ಖಂಡಿತವಾಗ್ಲೂ ಲಾಭ ಇದೆ.
ಓಕೆ ಓಕೆ.
ಅದನ್ನು ಬಿಟ್ಟು ನೀವು KMF ನ ನೆಚ್ಕೊಂಡು ಹಾಲು ಹಾಕೊಂಡು ಹಿಂಗೆ ಇರ್ತೀರಾ ಅಂದ್ರೆ KMF ಅಲ್ಲಿ ಖಂಡಿತವಾಗ್ಲೂ ಕೂಡ ನಮ್ಮಂತ ನಿಮ್ಮಂತ ರೈತರು ಎಷ್ಟೋ ಜನ ಇವತ್ತು ಹಸುಗಳು ತೆಗೀತಾ ಇದ್ದಾರೆ ಅಂದ್ರೆ ಕಾರಣನೇ KMF ಆಗಿದೆ ಸರ್.
ಸರ್, ಈಗ ಹಾಲು ಹಾಕ್ತಾ ಇದ್ದಾರೆ, ಏನು ಆಗ್ತಿದೆ ಸರ್ ಹಂಗಾರೆ KMF ಕಡೆಯಿಂದ? KMF ಬಗ್ಗೆ ಸಂಪೂರ್ಣವಾಗಿ ಒಂದು ಸ್ವಲ್ಪ ಮಾಹಿತಿ ಕೊಡಿ ಸರ್.
ಸರ್ ನೋಡಿ ಸರ್, KMFಗೆ ನಮಗೂ ತುಂಬ ಹೆಮ್ಮೆ ಇದೆ ಸರ್. ನಮ್ಮ ಇಡೀ ಭಾರತದಲ್ಲೇನೆ ಅದೊಂದು ದೊಡ್ಡ ಸಂಸ್ಥೆಯಾಗಿ ಇವತ್ತು ಕರ್ನಾಟಕಕ್ಕೆ ಹೆಮ್ಮೆ ಆಗಿ ಬೆಳೆದಿರತಕ್ಕಂಥ ಸಂಸ್ಥೆ KMF.
ಹ್ಞೂ
ಅದರಲ್ಲಿ ನಮ್ಮ ಕರ್ನಾಟಕದಲ್ಲಿ ಅತಿ ಹೆಚ್ಚು ಲಾಭ ಇರತಕ್ಕಂಥ ಸಂಸ್ಥೆ ಯಾವ್ದಾರ ಇದೆ ಅಂದರೆ ಅದು KMF. ಅದಕ್ಕೆ ಸರ್ ಲಕ್ಷ ಲಕ್ಷ ಕೊಟ್ಟು ಇವತ್ತು ಜನ ಹೋಗಿ ಅದಕ್ಕೆ ಸೇರ್ಕೊಂತ ಇದ್ದಾರೆ.
ಓಕೆ. ಹ್ಞೂ
ಏನಕ್ಕೆ ಸೇರ್ಕೊಂತ ಇದ್ದಾರೆ ಅಂದರೆ ಅದರಲ್ಲಿ ಆದಾಯ ಇದೆ, ಖಂಡಿತ ಅದರಲ್ಲಿ ಆದಾಯ ಇದೆ.
ಓಕೆ.
ನೀವು ಆದಾಯ ಮಾಡಿ, ನಮ್ಮ ರೈತರನ್ನ ಉದ್ಧಾರ ಮಾಡಿ ಸ್ವಾಮಿ.
ಹ್ಞೂ ಹ್ಞೂ
ನಮ್ಮ ರೈತರು ಯಾಕೆ ಹಿಂಗೆ ಇರಬೇಕಾ? ರೈತರು ರೈತರಾಗೇ ಇದ್ದಾರೆ.
ಹ್ಞೂ ಹ್ಞೂ
ಇದೊಂದು ಮಾಹಿತಿ ತಿಳ್ಕೊಳ್ಳಿ. ನಾನು ಸರ್ವೆ ಮಾಡಿರೋ ಪ್ರಕಾರ ನಮ್ಮ ಭಾರತದಲ್ಲಿ 30 ಕೋಟಿಯಷ್ಟು ಹಸುಗಳಿದೆ.
ಓಕೆ. ಹ್ಞೂ ಹ್ಞೂ 30 ಕೋಟಿ.
ಎಷ್ಟು? 30 ಕೋಟಿ ಹಸುಗಳಿದೆ. 30.7 30.7 ಮಿಲಿಯನ್ ಹಸುಗಳೇನೋ ಇದೆ ಅಂದರೆ 30 ಕೋಟಿ ಅಂತ ಅನ್ಕೊಳ್ಳೋಣ.
ಓಕೆ.
30 ಕೋಟಿ ಹಸುಗಳಿದೆ. ಇಡೀ ನಮ್ಮ ಪ್ರಪಂಚದಲ್ಲೇನೆ ಅತಿ ಹೆಚ್ಚು ಹಸುಗಳಿರೋದು ನಮ್ಮ ಭಾರತ.
ಹ್ಞೂ ಹ್ಞೂ
ಅದೇ ರೀತಿ ಅತಿ ಹೆಚ್ಚು ಹಾಲಾಗ್ತಾ ಇರತಕ್ಕಂಥದ್ದು ನಮ್ಮ ಭಾರತ.
ಓಕೆ.
ಆದ್ರೂ ನಾವೇನಕ್ಕೆ ಲಾಸಲ್ಲಿದ್ದೀವಿ ಅಂತ ನೀವು ಕೇಳಿದ್ರೆ, ಇಲ್ಲಿ ಆವ್ರೇಜ್ ಮಿಲ್ಕ್ ಅಂದ್ರೆ ಕನಿಷ್ಠ ಹಾಲು ಪ್ರತಿಯೊಬ್ಬ ರೈತ ಹಾಲಾಗ್ತಾ ಇರೋದು ಎಷ್ಟಿದೆ ಗೊತ್ತಾ?
ಹ್ಞೂ
4 ಲೀಟರ್ ಇದೆ. ಯಾವಾಗ ಒಬ್ಬ ರೈತ ಆವ್ರೇಜ್ ಅನ್ನೋದನ್ನ ತಗೊಂಡು ಹೋಗ್ಬಿಟ್ಟು 20, 22, 23 ಲೀಟರ್ ತಗೊಂಡು ಹೋಗ್ತಾನೆ, ಅವತ್ತು ಉದ್ಧಾರ ಆಗ್ತಾನೆ.
ಹ್ಞೂ ಹ್ಞೂ
ಇಲ್ಲಿ ಒಂದರ್ಥ ಮಾಡ್ಕೊಳ್ಳಿ, 4 ಹಸು ಕಟ್ಕೊಂಡು 40 ಲೀಟರ್ ಹಾಲು ಹಾಕೋದು ಹೆಂಗಿದೆ, ಒಂದ್ ಹಸು ಅಥವಾ 2 ಹಸು ಕಟ್ಕೊಂಡು 40 ಲೀಟರ್ ಹಾಕೋದು ಹೆಂಗಿದೆ.
ಓಕೆ. ಹ್ಞೂ ಹ್ಞೂ
ಇಲ್ಲಿ ನಮ್ಗೇನಾಗಿದೆ ಪ್ರಾಬ್ಲಮ್ಮು, ಒಳ್ಳೆ ಹಸುಗಳಿಲ್ಲ.
ಹ್ಞೂ ಹ್ಞೂ
10 ಹಸು ಕಟ್ಕೊಂಡಿರ್ತಾನೆ, 50 ಲೀಟರ್ ಹಾಲು ಹಾಕ್ತಾ ಇರ್ತಾನೆ.
ಹ್ಞೂ ಹ್ಞೂ
5 ಲೀಟರ್ ಕರಿಯೋ ಹಸುಗೂ ಅದೇ ಮೇವು ಬೇಕು, ಅದೇ ನೀರು ಬೇಕು, ಅದೇ ಕೇರು.
ಓಕೆ.
50 ಲೀಟರ್ ಕರಿಯೋ ಹಸುಗೂ ಅದೇ ಮೇವು, ಅದೇ ನೀರು, ಅದೇ ಕೇರು. ವ್ಯತ್ಯಾಸ ಏನು? ನಮ್ಮ ಹತ್ರ ಎಂತ ಹಸು ಇದೆ ನನ್ ಮುಖ್ಯ ಆಗ್ತಾ ಇದೆ. ಇಲ್ಲಿ ಉದ್ಧಾರ ಆಗ್ತಾ ಇರೋದು ಅವರು, ನೀವಿಲ್ದೇ ಹೋಗ್ರಪ್ಪ ಅಂತಾರೆ. ಪ್ಲಸ್ ಇವತ್ತು KMFಗೆ ಒಂದು ಕೇಳಕ್ ಇಷ್ಟಪಡ್ತೀವಿ ಸರ್, ಇವ್ರಿಗೆ ಅತಿ ಹೆಚ್ಚು ಹಾಲಾಗಿದೆ ಅಂತ ಇದಾರಲ್ಲ, ಈ ವಿಡಿಯೋ ನೋಡ್ತಾ ಇರೋ ರೈತರಿಗೆ ನಿಮಗ್ ನೀವು ಕೇಳ್ಕೊಳ್ಳಿ, 5 ವರ್ಷಗಳಿಂದ ನಿಮ್ಮ ಊರಲ್ಲಿ ಎಷ್ಟು ಹಸುಗಳಿತ್ತು, ಈಗ ಎಷ್ಟು ಹಸುಗಳಿದೆ?
ಹ್ಞೂ ಹ್ಞೂ ಓಕೆ. ಹ್ಞೂ
10 ವರ್ಷದಿಂದ ಎಷ್ಟು ಜನ ಹಸುಗಳು ಕಟ್ಟಿದ್ರು, ಈಗ ಎಷ್ಟು ಜನ ಹಸುಗಳು ಕಟ್ಟಿದ್ದಾರೆ?
ಹ್ಞೂ
ನಿಮಗ್ ನೀವು ಯೋಚನೆ ಮಾಡ್ಕೊಳ್ಳಿ, ಹೆಂಗೆ ಸಾಧ್ಯ ಇವತ್ತು ಹೈಯೆಸ್ಟ್ ಪ್ರಾಫಿಟ್ ಇಂಡಸ್ಟ್ರಿ ಏನ್ KMF ಇದೆ, ಇವತ್ತು KMF ಅವರು ಅತಿ ಹೆಚ್ಚು ನಮ್ಗೆ ಹಾಲು ಇಳುವರಿ ಇದೆ ಅಂತ ಹೇಳ್ತಾ ಇದಾರಲ್ಲ, ಇದು ಒಂದೇ ನೆಪ ಹಿಡ್ಕೊಂಡು ಪಟ್ ಅಂದ್ಬಿಟ್ಟು ನಮ್ಮ ರೈತರಿಗೆ 1 ರೂಪಾಯಿ 2 ರೂಪಾಯಿ ಗರಿಷ್ಠ ಇಳಿಸೇ ಬಿಟ್ರು. ಯಾರು ರೈತರು ಕೇಳ್ತಾ ಇಲ್ಲ. ಕೇಳಿದ್ರೆ ಅಯ್ಯೋ ಯಾಕಪ್ಪ ನಮ್ಗೆ ಹಾಲು ಹಾಕ್ಸ್ಕೊಂಡಿದ್ರೆ ನಾವ್ ಯಾಕೆ ಹಾಕೋದು ಅಂತ ಇದಾರೆ.
ಓಕೆ.
ಅದೇ ರೀತಿ ನಮ್ಮ ಕನ್ಸ್ಯೂಮರ್ಸ್ ಅಂದ್ರೆ ಏನು, ನಮ್ಮ ಲೋಕಲ್ ಇರತಕ್ಕಂಥ ಜನ ಯಾರಿರ್ತಾರೆ, ನಮ್ಮ ಊರಲ್ಲಿ ಯಾರೋ ಒಬ್ಬ ಹಸು ಕಟ್ಟಿದ್ದಾನೆ ಅಂದ್ರೆ ಅವನು ಪ್ರೋತ್ಸಾಹ ಕೊಡಿ, ಅವನ ಹತ್ರ ಹಾಲು ತಗೊಳ್ಳಿ.
ಓಕೆ.
2 ದಿನ ಹಳೆ ಹಾಲ್ನ ಅವ್ರು ಏನೇನ್ ಬೆಳೆಸಿರ್ತಾರೋ, ಹೆಂಗಿರುತ್ತೋ ಏನಿರುತ್ತೋ, ಬರೀ ಪ್ಯಾಕೆಟ್ ಅಲ್ಲಿ ಹಾಕಿ ನಂದಿನಿ ಅಂತ ಕೊಡೋ ಹಾಲ್ನ ನೀವು ತಗಂತ ಇದ್ದೀರಾ.
ಓಕೆ.
ನಿಮ್ ಊರಲ್ಲಿ ಇರತಕ್ಕಂತ ಒಬ್ಬ ರೈತ ಹಸು ಕಟ್ಟಿದ್ದಾನೆ, ಶುದ್ಧವಾಗಿರೋ ಹಾಲು ತಗಂತ ಇದ್ದಾನೆ, ಕರೀತಾ ಇದ್ದಾನೆ, ಅದನ್ನ ತಗೊಳ್ಳಿ, ಆ ರೈತನಿಗೂ ಉಪಯೋಗ ಆಗ್ತದೆ.
ಓಕೆ. ಹ್ಞೂ ಹ್ಞೂ
ಅದನ್ನ ನೀವು ಮಾಡಲ್ಲ. ಅದನ್ನ ಬಿಟ್ಟು ಏನ್ ಮಾಡ್ಬೇಕು, ನಾವು ಯಾವ್ದೋ ಹಾಲು ಎಲ್ಲಿಗೋ ಹೋಗುತ್ತೆ ಎಲ್ಲೋ ಬರುತ್ತೆ, ಇದು ಎಷ್ಟೋ ಜನಕ್ಕೆ ಗೊತ್ತೇ ಇಲ್ಲ ಸರ್. 2 ದಿನ ಹಳೆ ಹಾಲು ನಮಗೆ ಬರೋದು, ನಾವು ಅದನ್ನ ಏನ್ ಮಾಡ್ತೀವಿ, ಹಾಕೊಂಡು ಕುಡಿತಾ ಇದೀವಿ, ತಿಂತಾ ಇದೀವಿ, ಎಲ್ಲ ಮಾಡ್ತಾ ಇದೀವಿ. ನೀವು ಎಲ್ಲೋ ಮ್ಯಾನುಫ್ಯಾಕ್ಚರಿಂಗ್ ಆಗೋತಕ್ಕಂಥ ಹಾಲನ್ನೇ ನಂಬ್ತಾ ಇದ್ದೀರಾ ಅಂದ್ರೆ ನಿಮ್ಮೂರಲ್ಲಿ ನಿಮ್ ಕಣ್ಣು ಮುಂದೆ ಇರತಕ್ಕಂಥ ಹಸುನಲ್ಲಿ ಬರತಕ್ಕಂಥ ಹಾಲ್ನ ಯಾಕೆ ನಂಬ್ತಾ ಇಲ್ಲ ನೀವು?
ಹ್ಞೂ ಹ್ಞೂ ಓಕೆ.
ನಂಬಿ ಸರ್, ಖಂಡಿತ ನಂಬಿ, ರೈತ ಮೋಸ ಮಾಡಲ್ಲ. ಅದೇ ರೀತಿ ರೈತರು ಅಷ್ಟೇನೆ, ಹಸುಗೆ ಏನ್ ಕೊಡ್ಬೇಕು ಅದು ಕೊಡ್ಬೇಕು ಸರ್.
ಹ್ಞೂ ಹ್ಞೂ
ಹಸುಗೆ ನೀವೇನ್ ಕೊಡ್ಬೇಕು ಅದೇ ಕೊಡ್ಬೇಕು, ಮನುಷ್ಯ ಏನ್ ತಿನ್ಬೇಕು ಅದೇ ತಿನ್ಬೇಕು. ಹಸುಗೆ ನೀವು ಬಿಯರ್ ವೇಸ್ಟ್ ಹಾಕು, ಇನ್ನೊಂದ್ ಹಾಕು, ಮತ್ತೊಂದ್ ಹಾಕು ಅನ್ನಂಗಿದ್ರೆ ಪ್ರಪಂಚದಲ್ಲಿ ಎಲ್ಲಾರು ಅದೇ ಹಾಕಿರೋರು. ಇವತ್ತು ಬಿಯರ್ ವೇಸ್ಟ್ ಬಗ್ಗೆ ಬರ್ತಾ ಇದೆ. ನಮ್ಮ ಬೆಂಗಳೂರು ಗ್ರಾಮಾಂತರದಲ್ಲಿ 10 ವರ್ಷದ ಹಿಂದೆನೆ ಎಲ್ಲ ಉಯ್ದ್ಬಿಟ್ಟಿದ್ರು. ಬಿಯರ್ ವೇಸ್ಟ್ ಎಲ್ಲ ಹಾಕಿ ಅವತ್ತಿಗೆನೆ ನಿಲ್ಸಿದ್ರು, ಅಯ್ಯೋ ಬೇಡಪ್ಪ ಹಸುಗಳು ಹಾಳಾಗ್ತದೆ ಅಂತ ಹೇಳಿ. ಇವತ್ತು ಬಿಯರ್ ವೇಸ್ಟ್ ಅನ್ನೋದು ಅಷ್ಟೊಂದು ಪ್ರಾಮುಖ್ಯತೆಯಿಂದ ಇದ್ದು ಅಷ್ಟೊಂದು ಲಾಭ ಇರತಕ್ಕಂಥ ಇದ್ದಿದ್ರೆ ಇಡೀ ಒಂದು ದೇಶ ಹಾಲ್ನಲ್ಲಿ ನಡೀತಾ ಇದೆ. ಅದು ನ್ಯೂಜಿಲೆಂಡ್.
ಓಕೆ.
ನ್ಯೂಜಿಲೆಂಡ್ ಅಲ್ಲಿ ಯಾಕೆ ಉಪಯೋಗಿಸ್ತಾ ಇಲ್ಲ?
ಹ್ಞೂ ಹ್ಞೂ
ಅಲ್ಲಿ ಬಿಯರ್ ಫ್ಯಾಕ್ಟ್ರಿಗಳಿಲ್ವಾ?
ಹ್ಞೂ
ಜರ್ಮನ್ ಅಂದ್ರೆ ಬಿಯವರೇಜ್, ಬಿಯರ್ ಅಂದ್ರೇನೆ ಫೇಮಸ್. ಬಿಯರ್ ಅತಿ ಹೆಚ್ಚು ಬಿಯರ್ ಇಂಡಸ್ಟ್ರಿ ಇರೋದಲ್ಲೇನೆ. ಅಲ್ಲಿರೋ ರೈತರು ಯಾಕೆ ಬಿಯರ್ ಯೂಸ್ ಮಾಡ್ತಾ ಇಲ್ಲ?
ಹ್ಞೂ
ನಾನು ಹೇಳೋದು ಏನ್ ಗೊತ್ತಾ ಸರ್, ಪರಿಶುದ್ಧವಾಗಿರತಕ್ಕಂಥ ನೀವು ಮೇವನ್ನ ಕೊಟ್ಟಾಗ ಒಳ್ಳೆ ಹಾಲು ಬರ್ತದೆ.
ಓಕೆ.
ನಾವೇನು ಮಾಡ್ತಾ ಇದೀವಿ, ಯಾರೋ ತಾನೇ ಹಾಲು ಕುಡಿಯೋದು, ಹಾಕು ಹಾಕು ಹಾಕು, ಏನೋ ಒಂದು ಹಾಕು ಹಾಲು ಬರಬೇಕು, ಈ ರೀತಿನಲ್ಲಿ ನಡೀತಾ ಬಂದಿದೆ ಸರ್.
ಹ್ಞೂ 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 ಓಕೆ.
20 ರೂಪಾಯಿ 1 ಲೀಟ್ರ್ ನೀರು, 1 ಲೀಟ್ರ್ ಹಾಲು 27 ರೂಪಾಯಿ.
ಹ್ಞೂ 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 ಹ್ಞೂ
ಎಲ್ಲಿಂದ ಎಲ್ಲಿಗೆ ಸರ್ ನ್ಯಾಯ? ಇವತ್ತು ನೀವು ಸ್ಕಾಟ್ಲ್ಯಾಂಡು, ನೆದರ್ಲ್ಯಾಂಡು ಅನ್ಕೊಂಡು ಕ್ರಿಕೆಟ್ ಟೀಮ್ಗೆ ಸಪೋರ್ಟ್ ಮಾಡಿ ನಿಮ್ಮ ಆಚೆ ಕಡೆ ಮಾರ್ಕೆಟ್ ಸೃಷ್ಟಿ ಮಾಡಕ್ ಹೋಗ್ತಾ ಇದ್ದೀರಾ.
ಹ್ಞೂ ಹ್ಞೂ
ನಮ್ಮ ಕರ್ನಾಟಕದಲ್ಲಿ ಯಾಕೆ ಅಮೂಲ್ ನೆಸ್ಲೆ ಬರಬಾರ್ದು? ಬರ್ಲಿ ಬಿಡಿ, ಕಾಂಪಿಟೇಷನ್ ಇರ್ಲಿ. ಈಗ ನಾವೆಲ್ಲ ಒಂದು ಊರಲ್ಲಿ ಇದೀವಿ ಅನ್ಕೊಳ್ಳೋಣ ಸರ್, ನಮ್ಮ ಊರ್ ಸುತ್ತಮುತ್ತ ಯಾವ್ದು ರೇಷನ್ ಅಂಗಡಿ ಇಲ್ಲ ಅನ್ಕೊಳ್ಳೋಣ.
ಓಕೆ. ಹ್ಞೂ
ನಮ್ಮ ಊರಲ್ಲಿ ಒಂದೇ ರೇಷನ್ ಅಂಗಡಿ, ಅವ್ನು ಕೊಟ್ಟಷ್ಟೇ ಬೆಲೆ, ಅವ್ನು ಹೇಳಿದ್ದೇ ನ್ಯಾಯ, ಅವ್ನು ಹೇಳಿದ್ದೇ ತೀರ್ಮಾನ ಆಗುತ್ತೆ. ಅದೇ ಇನ್ನೊಬ್ಬ ಹುಡ್ಕೊಂಡ್ರೆ ಇವನ್ ಕಮ್ಮಿ ಕೊಡ್ತಾನೆ ಅಂತ ಅವನು, ಅವ್ನ್ ಕಮ್ಮಿ ಕೊಡ್ತಾನೆ ಅಂತ ಇವನು ಹುಡ್ಕಂತಾರೆ.
ಓಕೆ. ಹ್ಞೂ ಹ್ಞೂ
ಅದನ್ನ ನಮ್ಮ KMF ವಿರೋಧವಾಗಿ ಮಾಡ್ಬೇಕು ಅಂತ ನಾನು ಹೇಳ್ತಾ ಇಲ್ಲ. ಬೇರೆಯವರು ಇನ್ವೆಸ್ಟ್ಮೆಂಟ್ ಮಾಡಿ ಬರ್ಲಿ, ನಮ್ಮ ರೈತರು ಉದ್ಧಾರ ಆಗ್ಲಿ ಸರ್.
ಓಕೆ. ಹ್ಞೂ ಹ್ಞೂ
ಇವತ್ತು ನಮ್ಮಂತವ್ರು ಕೋಟ್ಯಾಂತರ ಜನ ಹಾಲಾಗ್ತಾ ಇರ್ಬೋದು KMFಗೆ, ಹೌದು ಹಾಕ್ಲಿ. ಇದೇ ತರ ಇನ್ನೊಂದು ಉಟ್ಕೊಂಡಾಗ ಇವ್ರು ಜಾಸ್ತಿ ಕೊಟ್ರೆ ಇವ್ರಿಗೆ ಕೊಡೋಣ, ಇವ್ರಿಗೆ ಜಾಸ್ತಿ ಕೊಟ್ರೆ ಇವ್ರಿಗೆ ಕೊಡೋಣ, ಕಡೆದಾಗ ಉದ್ಧಾರ ಆಗೋದು ಯಾರು? ನಮ್ಮ ರೈತರು.
ಹೌದು.
ದಿನದಿಂದ ದಿನಕ್ಕೆ ನಶ್ವ, ದಿನ ದಿನ ದಿನಕ್ಕೆ ಕಮ್ಮಿ ಆಗ್ತಾವ್ರ ಹೊರತು ಜಾಸ್ತಿ ಆಗ್ತಾ ಇಲ್ಲ. ನಿಮಗ್ ನೀವೇ ಕೇಳ್ಕೊಳ್ಳಿ, ನಿಮ್ಮೂರಲ್ಲಿ ಎಷ್ಟು ಜನ ಸ್ಕೂಲ್ ಕಟ್ಟಿದ್ರು, ಈಗ ಎಷ್ಟು ಜನ ಸ್ಕೂಲ್ ಕಟ್ಟವ್ರೆ?
ಹ್ಞೂ ಹ್ಞೂ ಹ್ಞೂ
ಯಾರು ಹಸು ಕಟ್ಟಿ ಅಂತ ಹೇಳ್ತಾರ? ಯಾರು ಕಟ್ಟೋದ್ ಬೇಕಾಗಿಲ್ಲ.
ಓಕೆ.
ಹೋಗ್ಬೇಕು ಊರಿಂದ ಆಚೆಗೆ ಹೋಗು, ಫಸ್ಟ್ ಹೋಗ್ಬಿಡ್ಬೇಕು, ಊರಿಗೆ ಹೋಗಿ ಎಲ್ಲಾರು ಹೋಗು, ಸಿಟಿಗೆ ಹೋಗು, ಸಿಟಿನಲ್ಲಿ ಇರು.
ಓಕೆ.
ಅಲ್ಲಿ ಏನ್ ಮಾಡ್ತಾನೆ ಏನು ಯಾರಿಗೂ ಬೇಕಾಗಿಲ್ಲ. ಮನೆ ಮುಂದೆ ಹಸು ಕಟ್ಟಬಾರ್ದು ಸರ್. ಇಲ್ಲಿ ರೈತ ಯೋಚನೆ ಮಾಡ್ತಾರೆ, ನನಗೆ 20 ಲೀಟರ್ ಕರೆದ್ರೆ ಹಸು ಸಾಕು ಅಂತ. ನಾವು ಅವತ್ತಿಂದ ಬಡ್ಕಂತ ಇದೀವಿ, ಒಂದು ಹಸು 20 ಲೀಟರ್ ಕರೆದ್ರೆ ಅದು 3 ತಿಂಗಳು 4ನೇ ತಿಂಗಳು ಕರಿಬೋದು, 6ನೇ ತಿಂಗಳು ಕತೆ ಏನು?
ಹ್ಞೂ
20 ಲೀಟರ್ ಕರಿ ಹಸು ಸಿಂಗಲ್ ಡಿಜಿಟ್ ಕೊಟ್ಟೋಗಿರ್ತದೆ, 6 ಲೀಟರ್ 7 ಲೀಟರ್ ಕೊಟ್ಟೋಗಿರ್ತದೆ.
ಓಕೆ.
ಏನ್ ಮಾಡ್ತೀರಾ ಅವಾಗ? ಈಗ ಫಾರ್ ಎಕ್ಸಾಂಪಲ್ ನಂದೇ ಒಂದು ಉದಾಹರಣೆ ಕೊಡ್ತೀನಿ.
ಹ್ಞೂ ಹ್ಞೂ ಹ್ಞೂ
ನನ್ನ ಮನೆಯಲ್ಲಿ ಒಂದು ಹಸು 45 ಲೀಟರ್ ಕರೀತಾ ಇದೆ ಅಂತ ಅನ್ಕೊಳ್ಳಿ.
ಹ್ಞೂ ಹ್ಞೂ
ಒಂದು ಹಸು ಅತಿ ಹೆಚ್ಚು ಹಾಲು ಕರೆಯೋದು 3ರಿಂದ 4 ತಿಂಗಳು, ಗೊತ್ತಾಯ್ತಲ್ಲ ಸರ್?
ಓಕೆ.
3ರಿಂದ 4 ತಿಂಗಳಲ್ಲಿ 4 ತಿಂಗಳಾದ್ಮೇಲೆ 45 ಲೀಟರ್ ಕರೀತಾರೆ ಹಸು. ದಿನ ದಿನ ದಿನಕ್ಕೆ ಕಮ್ಮಿ ಆಗ್ತಾ ಬರ್ತಾ ಇರುತ್ತೆ.
ಓಕೆ
ಕರು ಹಾಕಿ 8 ತಿಂಗಳು 9 ತಿಂಗಳಾಗಿದ್ರು ಕೂಡ ಕನಿಷ್ಠ ಪಕ್ಷ 15ರಿಂದ 20 ಲೀಟರ್ ಕೊಡ್ತಾ ಇರುತ್ತೆ.
ಓಕೆ
ಯಾಸು 45 ಲೀಟರ್ ಕರಿಯತಕ್ಕಂಥ ಹಸು ಅಂತದ್ರಲ್ಲಿ 20 ಲೀಟರ್ ಕರಿಯ ಹಸು ಎಲ್ಲಿಗೆ ಹೋಗಿರ್ತದೆ? 2 ಲೀಟರ್, 3 ಲೀಟರ್, 4 ಲೀಟರ್ಗೆ ಹೋಗಿರ್ತದೆ.
ಓಕೆ
ನಾವು ಅದಕ್ಕೆ ಬಾಯ್ ಬಾಯ್ ಬಡ್ಕಂತ ಇರೋದು, ಕ್ವಾಲಿಟಿ ಮೇಂಟೈನ್ ಮಾಡಿ, ಒಳ್ಳೊಳ್ಳೆ ಸೆಮೆನ್ಸ್ ಮೇಂಟೈನ್ ಮಾಡಿ ಅಂತ. ಸೆಮೆನ್ಸ್ ಅಲ್ಲಿ ಇವತ್ತು ನೀವು ನಂಬ್ತಿರೋ ನಂಬಲ್ವೋ, ಸೆಮೆನ್ಸ್ ಅಲ್ಲೂ ಸ್ಕ್ಯಾಮ್ ಆಗೋಗಿದೆ.
ಓಕೆ
ಸೆಮೆನ್ಸು ಡೂಪ್ಲಿಕೇಟ್ ಹೊಡಿತಾ ಇದ್ದಾರೆ ಸರ್.
ಹೇಗೆ ಸರ್?
ಸೆಮೆನ್ಸ್ ಕೂಡ ಡೂಪ್ಲಿಕೇಟ್ ಹೊಡಿತಾ ಇದ್ದಾರೆ. ನೀವು ನಂಬಲ್ಲ. ಗೌರ್ಮೆಂಟ್ ಇಂದ ಏನ್ KMF Nandini ಅನ್ನೋದೇನಿದೆ, ಯಾವ್ದೋ ಒಂದು ಟೆಂಡರ್ ಹೋಗಿದ್ರು ಅಂತ ಅನ್ಕೊಳ್ಳಿ. ನಾನು ಆ ಕಂಪ್ನಿ ಹೆಸರು ಹೇಳೋದು ಬೇಡ ಸರ್.
ಹ್ಞೂ ಓಕೆ
ಆ ಕಂಪ್ನಿನವ್ರಿಗೆ ಒಂದು 3 ಕೋಟಿ ಡೋಸ್ ಬೇಕು ಅಂತ ಕೇಳಿರ್ತಾರೆ. 3 ಕೋಟಿ ಡೋಸ್ ಅಂದ್ರೆ ಒಂದೊಂದು ಕಡ್ಡಿಗಳು 3 ಕೋಟಿ ಡೋಸ್ ಬೇಕು ಅಂತ ಕೇಳಿರ್ತಾನೆ. ಆ 3 ಕೋಟಿ ಡೋಸ್ನ ಅವನೇನ್ ಮಾಡ್ತಾನೆ, ಆಚೆ ಕಡೆ ಆ ಬ್ರಾಂಡೆಡ್ ಇಂಪೋರ್ಟೆಡ್ ಸೆಮೆನ್ನ ಅವ್ನು ಮಾರ್ತಾ ಇರೋದು ಎಷ್ಟಕ್ಕೆ? 1,250, 1,500, 2,000 ರೂಪಾಯಿ ಮಾರ್ತಾ ಇರ್ತಾನೆ.
ಓಕೆ
ಗೌರ್ಮೆಂಟ್ ಅವ್ರು ಎಷ್ಟಕ್ಕೆ ಕೇಳಿರ್ತಾರೆ, ನಾವು 3 ಕೋಟಿ ಡೋಸ್ ತಗೊಂತ ಇದೀವಪ್ಪ, ನಮ್ಗೆ 90 ರೂಪಾಯಿ ಕೊಡು ಅಂತ ಅಂದಿರ್ತಾನೆ.
ಹ್ಞೂ
ನಾನಾ ಸಂಸ್ಥೆನಲ್ಲಿ, ನಾನಲ್ಲ ನೀವಲ್ಲ ಯಾರೇ ಇದ್ರು ಕೂಡ ನಾವೇನ್ ಮಾಡ್ತೀವಿ, ಖಂಡಿತ ಅಕ್ಸೆಪ್ಟ್ ಮಾಡ್ತೀವಿ. ಈ ಆರ್ಡ್ರ್ ಬಿಡಕ್ಕಾಗುತ್ತೇನಪ್ಪ ತಗೊಳ್ಳೋಣ ಅನ್ಕಂತೀವಿ. ಆದ್ರೆ ನಾವೇನ್ ಮಾಡ್ತೀವಿ, ಆ ಏನಿರುತ್ತೆ ಕಡ್ಡಿ ಮೇಲೆ ಆ ಇದೇ ಬ್ರ್ಯಾಂಡ್ ನೇಮ್ ಹೊಡೆದು ಒಳಗಡೆ ಕಳಪೆ ಆಗಿರತಕ್ಕಂಥ ಸೆಮೆನ್ಗಳನ್ನ ತುಂಬಿಡ್ತೀವಿ.
ಹ್ಞೂ ಹ್ಞೂ
ಆ ಸೆಮೆನ್ನ ನಾವೇನ್ ಮಾಡ್ತೀವಿ, ನಮ್ಮ ಗೌರ್ಮೆಂಟ್ ಅವ್ರು ತಗೊಂತಾರೆ. ಇಲ್ಲಿ ಗೌರ್ಮೆಂಟ್ ತಪ್ಪೇನಿರಲ್ಲ, ಕಂಪ್ನಿಯವ್ನು ಏನ್ ಮಾಡ್ತಾನೆ, ಅವ್ನ ಬಿಸ್ನೆಸ್ ಮೈಂಡು, ರೈತರು ಕೊಡ್ಬೇಕು.
ಓಕೆ
ನಮ್ಮ ಮನೆಗೆ ಕರು ಹುಟ್ಟುತ್ತದೆ, ಯಾವ್ದೋ ಮನೇಲಿ ಕರು ಹುಟ್ಟೋದು, ಹುಟ್ಲಿ ಬಿಡು.
ಹ್ಞೂ
ಈ ರೀತಿ ಎಷ್ಟೋ ಪ್ರಕರಣಗಳು ಇವತ್ತಾಗಿದೆ. ಅಣ್ಣ ನಾನು ಹಾಕ್ಸ್ದೆ, ಅವನೇನೋ ಆಸೆ ಬಿದ್ದು ನಾನು ಎಣ್ಗರುನೇ ಹುಟ್ಟೋ ಅಂತ ನಾನು ಸೆಮೆನ್ ಹಾಕ್ಸ್ದೆ ಅಣ್ಣ, 250 ರೂಪಾಯಿ 300 ರೂಪಾಯಿ ಏನೋ ತಗೊಂಡ್ರಣ ಹಾಕ್ಸ್ದೆ ಅಣ್ಣ, ಎಣ್ಗರು ಹುಟ್ಟೈತಿ, ಇದೇನಣ್ಣ ಹಿಂಗ್ ಹುಟ್ಟೈತೆ ಅಂತಾರೆ.
ಹ್ಞೂ ಹ್ಞೂ ಹ್ಞೂ
ಇದನ್ನ ಯಾರಿಗೂ ತಿಳುವಳಿಕೆನೇ ಇಲ್ಲ ಇದ್ರ ಬಗ್ಗೆ.
ಓಕೆ
ಕರೆಕ್ಟಾಗಿ ಕಂಪ್ನಿಯಿಂದ ಬರತಕ್ಕಂಥ ಡೀಲರ್ಸಿಂದ ನಾವು ತಗೊಂಡಾಗ ಮಾತ್ರನೇ ಅದು ಸೆಮೆನು ಸರ್.
ಓಕೆ
ಅದನ್ನ ಬಿಟ್ಟು ನಾವು ಯಾರೋ ಲೋಕಲೈಟ್ ಯಾರೋ ಕೊಡ್ತಾರೆ, ಏನೋ ಮಾಡ್ತಾರೆ, ಒಂದು ಸರ್ಟಿಫೈಡ್ ವೇನಲ್ಲಿ ಕೊಡ್ತಾ ಇಲ್ಲ ಅಂದ್ರೆ ಖಂಡಿತ ನಮ್ಮ ರೈತರು ಕನಸು ನುಚ್ಚು ನೂರಾಗುತ್ತೆ.
ಓಕೆ
ನಮ್ಮ ರೈತರಿಗೆ ಈಗಲೇ ತಿಳುವಳಿಕೆ ಬರ್ತಾ ಇರೋದು, ಎಣಗರು ಹುಟ್ಟುವಂಥ ಸೆಮೆನ್ ಇದೆ, ನಾವು ಸೆಮೆನ್ ಕೊಡಬೇಕು, ಬ್ರೀಡ್ ಮಾಡಬೇಕು ಅನ್ನೋ ತಿಳುವಳಿಕೆ ಬರ್ತಾ ಇರೋದೇ ಈಗ.
ಹ್ಞೂ ಹ್ಞೂ
ಆಮೇಲೆ ನಮ್ಮ ಎಷ್ಟೋ ಜನ ರೈತರು ಏನ್ ಅನ್ಕೊಂಡ್ಬಿಟ್ಟಿದ್ದಾರೆ, ನಮ್ಮ ಮನೆಯಲ್ಲಿ ಒಂದು 10 ಲೀಟರ್ ಕರಿ ಹಸು ಇದೆ, 60 ಲೀಟರ್ ಕರಿ ಅಂತ ಸೆಮೆನ್ ಕೊಟ್ರೆ ಹುಟ್ಟೋಕರ 60 ಲೀಟರ್ ಕರಿಯುತ್ತೆ ಅನ್ಕೊಂಡ್ಬಿಟ್ಟಿದ್ದಾರೆ.
ಓಕೆ ಹ್ಞೂ ಓಕೆ ಓಕೆ
ಖಂಡಿತ ಹುಟ್ಟಲ್ಲ ಸರ್. 80% ತಾಯಿತನ ತೊಗೊಳುತ್ತೆ ಫಸ್ಟ್ ಅಲ್ಲಿ. 80% ತಾಯಿತನ ಅಂದ್ರೆ ಅಮ್ಮ 10 ಲೀಟರ್ ಕೊಡ್ತಾ ಇದ್ರೆ ಅದ್ರ ಅಪ್ಪಂದು ಸೆಮೆನ್ ಅನ್ನೋದು ಏನ್ ಇವಾಗ ಸ್ಪರ್ಮ್ ಅಂತ ಕರಿತೀವಿ, ಅದನ್ನ ಅದರಲ್ಲಿ ಹುಟ್ಟಿರತಕ್ಕಂಥ ಕರು ಮ್ಯಾಕ್ಸಿಮಮ್ 5 ರಿಂದ 7 ಲೀಟರ್ ಜಂಪ್ ಆಗ್ಬೋದು ಫಸ್ಟ್ ಜನರೇಷನ್.
ಓಕೆ ಫಸ್ಟ್ ಲ್ಯಾಕ್ಸ್. ಹಾಂ
ಆ ರೀತಿ 4-5 ಜನರೇಷನ್ ಮಾಡಬೇಕು, ಅವಾಗ ಮಾತ್ರ ನಿಮ್ಗೆ ಪ್ಯೂರಿಟಿ ಸಿಗ್ತಾ ಹೋಗುತ್ತೆ.
ಹ್ಞೂ ಹ್ಞೂ
ನಾವು ಹುಟ್ಟಿದಾಗ್ಲೇ ಪಟ್ಟಂತ ಒಳ್ಳೊಳ್ಳೆ ಕರುಗಳು ಹುಟ್ಟಲ್ಲ.
ಹ್ಞೂ ಹ್ಞೂ ಹೌದು.
ಇದನ್ನ ದಯವಿಟ್ಟು ಅರ್ಥ ಮಾಡ್ಕೊಬೇಕು. ಸೊ ಆಗ ಮೇಜರ್ ಆಗಿ ನಾವೇನ್ ಹೇಳ್ತಾ ಇದೀವಿ, ಸೆಮೆನ್ಸ್ ವೈಸು ಜೆನ್ಯೂನ್ ಆಗಿ ನಿಮ್ಗೆ ಯಾರು ಕೊಡ್ತಾರೆ ಅವ್ರ ಹತ್ರ ತಗೊಳ್ಳಿ.
ಹ್ಞೂ
ಕಾಸು ಕೊಟ್ಟಂಗೆ ಕಜಾಯ ಇದೆ, ನೀವು ಗೌರ್ಮೆಂಟ್ ಅಲ್ಲಿ ಹಾಕ್ಸ್ಕೊಂಬೇಡಿ ಅಂತ ಹೇಳ್ತಾ ಇಲ್ಲ.
ಹ್ಞೂ ಹ್ಞೂ
ಖಂಡಿತವಾಗ್ಲೂ ಕೂಡ ಗೌರ್ಮೆಂಟ್ಗೆ ಮೋಸ ಮಾಡಿರೋರು ಇದ್ದಾರೆ, ಇವತ್ತು ಯಾರಿಗೂ ಗೊತ್ತೇ ಇಲ್ಲ ಅದು.
ಹ್ಞೂ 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 ಹ್ಞೂ
ಅದರಿಂದ ಲಾಸ್ ಆಗ್ತಾ ಇರೋದಾರು. ಕಡೆದಾಗಿ ನಾನು ರೈತನೇನೆ. ಅಲ್ಲಿ ಸೆಮೆನ್ ಸಿಗ್ತಾ ಇದೆ, ಸಾಕಷ್ಟು ಕಂಪ್ನಿಗಳಿದೆ.
ಹ್ಞೂ
ಪಾಪ ಎಷ್ಟೋ ಜನಕ್ಕೆ ಐಡಿಯಾ ಕೂಡ ಇಲ್ಲ. ABS ಕರು, ABS ಕರು, ABS ಕರು, ABS ಸೆಮೆನ್ ಕೊಡಿ, ABS semen ಕೊಡಿ ಅಂತ. ಅಂದ್ರೆ ಸೆಮೆನ್ ಅನ್ನೋದಕ್ಕಿಂತ ABS ಕರು ಅನ್ನೋರೇ ಜಾಸ್ತಿ ಇದ್ದಾರೆ.
ಹ್ಞೂ
ABS ಅನ್ನೋದು ಒಂದು ಕಂಪ್ನಿ. ಅದೇ ರೀತಿ ST genetics ಅಂತ ಇದೆ, ಸ್ಯಾಗ್ ಅಂತ ಇದೆ, CRI ಅಂತ ಇದೆ, CRB ಅಂತ ಇದೆ, WWS ಅಂತ ಇದೆ, ಅಕ್ಯುರೇಸಿ ಅಂತ ಇದೆ.
ಹ್ಞೂ
ಈಗ ನೂರಾರು ಕಂಪ್ನಿ ಉಟ್ಕೊಂಡಿದೆ ಸರ್, ಒಂದಲ್ಲ ಎರಡಂತ ಅಲ್ಲ, ಸಾಕಷ್ಟು ಕಂಪ್ನಿ ಉಟ್ಕೊಂಡಿದೆ.
ಹ್ಞೂ
ಅದರಲ್ಲಿ ನಮ್ಮ ಹಸುಗೆ ಯಾವ್ದು ಸೆಟ್ ಆಗುತ್ತೆ ಆ ಹಸುನ ನೋಡಿ ಜಡ್ಜ್ ಮಾಡಿ ನಾವು ಬುಲ್ನ ಮ್ಯಾಚ್ ಮಾಡಬೇಕು.
ಹ್ಞೂ
ಸುಮ್ಮನೆ ಈ ಸೆಮೆನ್ ಹಾಕು ಈ ಸೆಮೆನ್ ಹಾಕು ಅಂದ್ರೆ ಹುಟ್ಟಲ್ಲ ಸರ್.
ಹ್ಞೂ ಹ್ಞೂ
ಆಮೇಲೆ ಒಂದ್ ಹೇಳ್ತೀನಿ, ಇವತ್ತು ಒಂದು ಹಸು ಕರು ಹಾಕೋದಕ್ಕೆ 9 ತಿಂಗಳು ಕಾಯ್ಬೇಕು. ಅದು ಬೇರೆ ನಾಯಿ ತರ ಹಂದಿ ತರ ಅಲ್ಲ, ಒಂದೊಂದ್ಸತಿ 9 9 10 10 ಹಾಕೋದಕ್ಕೆ.
ಹ್ಞೂ
ನಾವು ನಮ್ಮ ಮನೆಯಲ್ಲಿರತಕ್ಕಂಥ ಹಸುಗಳನ್ನ ಒಳ್ಳೆ ಸೆಮೆನ್ ಕೊಟ್ಟು ನಾವು ಒಳ್ಳೆ ಕರು ಹಾಕ್ಸ್ಕೊಳ್ಳೋದು is a biggest task.
Okay.
ನಾವು ಈ ಡೈರಿ ಫಾರ್ಮ್ ಅಲ್ಲಿ ಲಾಭ ಅಂತ ಇರೋದು ಎಷ್ಟು ಗೊತ್ತಾ ಸರ್? 20% ಲಾಭ ಇರೋದು, 80% ಖರ್ಚು.
ಹ್ಞೂ
ಆ 80%ನ ನಾವು ಹೆಂಗೆ ಲಾಭವಾಗಿ ಕನ್ವರ್ಟ್ ಮಾಡ್ಬೋದು ಅಂದ್ರೆ, ಮೊಟ್ಟ ಮೊದಲನೇದಾಗಿ ನಿಮ್ಮ ಮೇವನ್ನ ನೀವೇ ಬೆಳಿಬೇಕು.
ಹ್ಞೂ
ನಿಮ್ಮ ಮೇವನ್ನ ನೀವೇ ಬೆಳಿಬೇಕು, ಅಲ್ಲಿ ಪರ್ಸೆಂಟೇಜ್ ಜಾಸ್ತಿ ಆಗುತ್ತೆ.
ಹೌದು. ಹ್ಞೂ
ಎರಡನೇದಾಗಿ ನಿಮ್ಮ ಹಸುಗಳಲ್ಲಿ ಸೆಕ್ಸಿಡ್ ಸೆಮೆನ್ನ ಕೊಟ್ಟು ಎಣ್ಗರುನೇ ಹಾಕಿಸ್ಬೇಕು, ಎರಡನೇ ಪಾಯಿಂಟ್.
ಹೌದು.
ಮೂರನೇ ಪಾಯಿಂಟ್ ಬಂದ್ಬಿಟ್ಟು ನಿಮ್ಮ ಹಾಲ್ಗೆ ನೀವೇ ಒಂದು ಮಾರ್ಕೆಟ್ ತಗೊಂಬರ್ಬೇಕು, ನಿಮ್ಮ ಲೋಕಲಲ್ಲೇ ಮಾರ್ಕೆಟ್ ಸೃಷ್ಟಿ ಮಾಡಬೇಕು. ಅವಾಗ ಮಾತ್ರನೇ ಲಾಭ ನೋಡಕ್ ಸಾಧ್ಯ ಸರ್.
ಹೌದು.
ಇಲ್ಲ ಅಂತಂದ್ರೆ ಪೊಲ್ಟಿ ಹೊಡೆದ್ರು ಕೂಡ ಹೈನುಗಾರಿಕೆನ ಲಾಭ ನೋಡಕ್ ಸಾಧ್ಯ ಇಲ್ಲ ಸರ್. ಇದನ್ನ ಜ್ಞಾಪಕ ಇಟ್ಕೊಳ್ಳಿ.